ಜಾತಿ ಮಠಗಳಿಂದ ಸಮಾಜ ಕಲುಷಿತವಾಗುತ್ತಿದೆ ಎಂಬ ರಂಭಾಪುರಿ ಶ್ರೀಗಳ ಹೇಳಿಕೆಯನ್ನು ಹಿಂದುಳಿದ ದಲಿತ ಮಠಗಳ ಒಕ್ಕೂಟ ತೀವ್ರವಾಗಿ ಖಂಡಿಸಿದೆ. Davanagere ನಗರದ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಒಕ್ಕೂಟದ ಸ್ವಾಮೀಜಿಗಳು ರಂಭಾಪುರಿ ಶ್ರೀಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಭದ್ರಾವತಿಯಲ್ಲಿ ರಂಭಾಪುರಿ ಶ್ರೀಗಳು ಜಾತಿ ಮಠಗಳ ಬಗ್ಗೆ ಮಾತನಾಡಿದ್ದಾರೆ, ಇದು ಖಂಡನೀಯ. ಶ್ರೀಗಳು ಅವರ ಹೇಳಿಕೆಯನ್ನು ವಾಪಸ್ಸು ಪಡೆಯಬೇಕೆಂದು ಆಗ್ರಹಿಸಿದರು. ಚಿತ್ರದುರ್ಗ ಬೋವಿ ಗುರುಪೀಠದ ShriImmadiSiddharameshwaraSwamiji ಮಾತನಾಡಿ ರಂಭಾಪುರಿ ಶ್ರೀಗಳಿಗೆ ಸಾಲು ಸಾಲು ಸವಾಲುಗಳನ್ನು ಹಾಕಿದರು. ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಮಾದರ ಚೆನ್ನಯ್ಯ ಸ್ವಾಮೀಜಿ, ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದ ಸ್ವಾಮೀಜಿ, ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಹಿಂದುಳಿದ ದಲಿತ ಒಕ್ಕೂಟದ ವಿವಿಧ ಮಠಗಳ ಶ್ರೀಗಳು ಉಪಸ್ಥಿತರಿದ್ದರು.
ಪೂಜ್ಯರಿಗೆ ನೇರವಾಗಿ ಕೆಲವೊಂದು ಸವಾಲುಗಳನ್ನು ಒಕ್ಕೂಟದ ಮೂಲಕ ನಾವು ಹಾಕ್ತಾ ಇದ್ವಿ. ಜಾತಿ ಅನ್ನುವಂತಹ ಪದ ತಮ್ಮ ಒಂದು ಉವಾಚದ ಮೂಲಕ ಬಂದಿರೋದ್ರಿಂದ ತಮ್ಮ ಮಠಲು ಮಠ ಮೊದಲು ಜಾತ್ಯತೀತವೇ ಉತ್ತರಿಸಬೇಕು. ತಮ್ಮ ಮಠ ಮೊದಲು ಜಾತ್ಯತೀತವೇ. ಹಾಗಾದರೆ ನಿಮ್ಮ ಪರಂಪರೆಯಲ್ಲಿ ಎಷ್ಟು ಜನ ವಿವಿಧ ಜಾತಿಗಳಿಗೆ ಪಂಚಪೀಠದಲ್ಲಿ ಪೀಠಾಧ್ಯಕ್ಷರನ್ನು ಮಾಡಿದ್ದೀರಾ ಹಾಗೂ ಮುಂದೆ ನಿಮ್ಮ ಜಾತ್ಯತೀತ ಪರಿಕಲ್ಪನೆಯ ಮತ್ತು ವಿಶಾಲ ಹೃದಯದಿಂದ ನಿಮ್ಮ ಸ್ವಜಾತಿಯರನ್ನು ಹೊರತುಪಡಿಸಿ ಹಿಂದುಳಿದ ದಲಿತ ಸಮುದಾಯದ ಯಾವುದಾದ್ರೂ ವ್ಯಕ್ತಿಗೆ ನೀವೇ ದೀಕ್ಷೆಯನ್ನು ಕೊಟ್ಟು ಆ ಪೀಠಕ್ಕೆ ಕೂಡಿಸ್ತೀರಾ, ಜಾತ್ಯತೀತದ ಮನೋಭಾವನೆಯನ್ನು ತೋರಿಸ್ತೀರಾ ಎನ್ನುವಂತಹದ್ದು. ಹಾಗೂ ತಮ್ಮ ಮಠಕ್ಕೆ ಜಾತ್ಯತೀತವಾಗಿ ಅಕ್ಷರದ ಅನ್ನ ಅನ್ನ ಅಕ್ಷರ ಅರಿವಿನಗೋಸ್ಕರ ದಾಸೋಹ ಬರುತ್ತೆ, ದವಸ ಧಾನ್ಯ ಬರುತ್ತೆ, ಸರ್ವ ಸಮುದಾಯಗಳಿಗೂ ತಾವು ದಾಸೋಹವನ್ನು ಮಾಡ್ತಾ ಇದ್ದೀರಾ. ಸರ್ಕಾರದ ರೋಸ್ಟರ್ ಪದ್ಧತಿ ಹೊರತುಪಡಿಸಿ ಸರ್ಕಾರದ ರೋಸ್ಟರ್ ಪದ್ಧತಿ ಹೊರತುಪಡಿಸಿ ಎಷ್ಟು ಜನಗಳಿಗೆ ತಮ್ಮ ಮಠದಿಂದ ಉದ್ಯೋಗವನ್ನು ಸ್ವಜಾತಿಗೆ ಹೊರತುಪಡಿಸಿ ತಾವು ಉದ್ಯೋಗ ಇಟ್ಕೊಂಡಿದ್ದೀರಾ, ಅದರಲ್ಲಿ ಎಷ್ಟು ಜನ ಕೀ ಪೋಸ್ಟ್ ಇದ್ದಾರೆ ಅನ್ನುವಂತಹದ್ದು. ಹಾಗೆ ತಮ್ಮ ಚಾಲಕ, ತಮ್ಮ ಸಹಚರ, ಆಪ್ತ ಸೇವಕ, ತಮ್ಮ ಮ್ಯಾನೇಜರ್, ತಮ್ಮ ಆಡಳಿತಾಧಿಕಾರಿ, ತಮ್ಮ ಮಠದ ಟ್ರಸ್ಟಿನಲ್ಲಿ ಎಷ್ಟು ಜನ ಜಾತ್ಯತೀತವಾಗಿದ್ದಾರೆ ಅನ್ನುವಂಥದ್ದನ್ನು ತಾವು ಸಮಾಜಕ್ಕೆ ಸ್ಪಷ್ಟೀಕರಿಸಬೇಕಾಗುತ್ತೆ. ಹಾಗೆ ತಾವು ನೇರವಾಗಿ ಹೇಳಿದರೆ ನಾವು ಆ ಸವಾಲನ್ನು ಸ್ವೀಕರಿಸ್ತಾ ಇದ್ದೀವಿ. ಜಾತಿ ಮಠಗಳಿಂದ ಕಲುಷಿತ ಒಂದು ಸಾಬೀತನ್ನು ತಾವು ಮಾಡಬೇಕು ಅಂತೇಳಿ, ಯಾವುದಾದ್ರು ಒಂದನ್ನು ಎಲ್ಲಿ ಕಲುಷಿತ ಆಗಿದೆ ಅನ್ನುವಂಥದ್ದನ್ನು ಒಂದು ಸಾಬೀತು ಮಾಡಬೇಕು ಅಂತೇಳಿ ಈ ಮೂಲಕ ತಾವು ಅಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಪೂಜ್ಯ ರಂಭಾಪುರಿ ಮಹಾಸ್ವಾಮೀಜಿಯವರು ಮಾತನಾಡಿರುವಂಥದ್ದನ್ನು ತಾವೆಲ್ಲರೂ ಕೂಡ ನೋಡಿದಿರಿ. ಅವ್ರದ್ದು ಒಂದು ಧ್ಯೇಯ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಒಂದು ಧ್ಯೇಯ ಇದೆ. ಆ ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಸಂದರ್ಭದಲ್ಲಿ ಮಾನವ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ, ಎಲ್ಲ ಜಾತಿ ವರ್ಗದವರು ಧರ್ಮದವರು ಎಲ್ಲರೂ ಕೂಡ ಇದ್ದೀವಿ. ಹಾಗಾಗಿ ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಧ್ಯೇಯವನ್ನು ಅವರು ಅಳವಡಿಸ್ಕೊಂಡಿದ್ರೆ ಎಲ್ಲ ವರ್ಗ ಎಲ್ಲ ಸಮುದಾಯಗಳನ್ನು ಕೂಡ ಒಟ್ಟೊಟ್ಟಿಗೆ ಗೌರವಿಸುವಂಥ ಕೆಲಸವನ್ನು ಮಾಡುವಂಥ ಮಾತುಗಳನ್ನು ಆಡಿದರೆ ಬಹುತೇಕ ಅವರು ಭಾಳ ಹಿರಿಯರಾಗಿರುವಂಥ ಬಹುದೊಡ್ಡ ಒಂದು ಪೀಠಕ್ಕೆ ಅಧ್ಯಕ್ಷರಾಗಿರುವಂಥ ಪೂಜ್ಯರಿಗೆ ಗೌರವವನ್ನು ಸಲ್ಲಿಸಿದಾಗ್ತದೆ ಅನ್ನುವಂಥದ್ದು.
ಅದನ್ನು ಮೀರಿ ಅವರು ಎಲ್ಲ ಒಂದು ಕಡೆ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ ಮಾನವ ಧರ್ಮಕ್ಕೆ ತದ್ವಿರುದ್ಧವಾಗಿರುವಂಥ ಒಂದು ಹೇಳಿಕೆಯನ್ನು ಪೂಜ್ಯರು ಕೊಟ್ಟಿರುವಂಥದ್ದು ನಮ್ಮೆಲ್ಲರ ಮನಸ್ಸಿಗೆ ತುಂಬ ನೋವಾಗಿದೆ ಅನ್ನುವಂಥದ್ದು. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಏನು ಜಾತಿಗೊಂದು ಮಠಪೀಠಗಳನ್ನು ಕಟ್ಕೊಂಡು ಕಲುಷಿತಗೊಳಿಸಿದ್ದಾರೆ ಅನ್ನುವಂಥ ಮಾತು ಹೇಳಿದೆ. ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ನಮ್ಮ ಮಠಪೀಠಗಳು ಕೇವಲ ಎರಡು ಮೂರು ದಶಕಗಳಲ್ಲಿ ಎಲ್ಲ ಸಮುದಾಯಗಳನ್ನು ಜಾಗೃತಿಗೊಳಿಸುವಂಥ ಕೆಲಸದಲ್ಲಿ ತುಂಬ ಗಟ್ಟಿಯಾಗಿರುವಂಥ ನೆಲೆಯನ್ನು ಮತ್ತು ಸಾಮಾಜಿಕ ಮುಖ್ಯವಾಹಿನಿಗೆ ಸಮುದಾಯಗಳನ್ನು ತರುವಂಥ ನಿಟ್ಟಿನಲ್ಲಿ ಎಲ್ಲ ಪೀಠಗಳು ಕೂಡ ಹಗಲಿರುಳು ಶ್ರಮಿಸ್ತವೆ ಅನ್ನುವಂಥದ್ದು ಇವತ್ತು ಇಡೀ ರಾಜ್ಯದ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ತಿಳಿದಿರುವಂಥ ಸಂಗತಿ. ಇಂಥ ಸಂದರ್ಭದಲ್ಲಿ ಅವರು ಜಾತಿಗೊಂದು ಮಠಗಳ ಬಗ್ಗೆ ಟೀಕೆ ಮಾಡಿರುವಂಥದ್ದು ಎಲ್ಲ ಒಂದು ಕಡೆ ಮತ್ತೊಮ್ಮೆ ಜಾತಿ ವ್ಯವಸ್ಥೆಯನ್ನು ಪೋಷಣೆ ಮಾಡುವಂಥ ಸಂದರ್ಭಕ್ಕೆ ಪೂರಕವಾಗಿರುವಂಥ ಈ ಮಾತು ಅಂಥೇಳಿ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಈ ಮಾತನ್ನು ಅವರು ಹಿಂದೆ ಪಡ್ಕೊಂಡ್ರೆ ನಮಗೆ ತುಂಬ ಗೌರವ ಅವ್ರ ಮೇಲೆ ಬರ್ತದೆ ಅನ್ನುವಂಥದ್ದು. ನಮ್ಮ ಪೂಜ್ಯ ಅಧ್ಯಕ್ಷರು ಹೇಳಿದಾಗೆ ಅಂಥ ಅದೇ ರೀತಿಯಾಗಿರುವಂಥ ಮಾತುಗಳಿಗೆ ಪೂರಕವಾಗಿರುವಂಥ ಮಾತುಗಳನ್ನು ಮತ್ತೊಮ್ಮೆ ಆಡಿದರೆ ನಾವು ಇದೇ Davanagere ಯಲ್ಲಿ ನಮ್ಮೆಲ್ಲ ಮಠಾಧೀಶರ ಎಲ್ಲ ಸಮುದಾಯಗಳ ಒಂದು ಸಹಯೋಗದಲ್ಲಿ ಒಂದು ಪ್ರಬಲವಾಗಿರುವಂಥ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸುವಂಥ ದಿನಗಳಿಗೆ ನಾವು ಚಿಂತನೆ ಮಾಡಬೇಕಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಈ ಸಂದರ್ಭ ನಾವು ಬೆಳೆಸೋದಕ್ಕೆ ಇಷ್ಟ ಇಲ್ಲ. ಆದರೆ ಮುಂದೆ ಇಂತಹ ಮಾತುಗಳು, ವ್ಯತಿರಿಕ್ತವಾಗಿರುವಂಥ ಮಾತುಗಳು ಯಾವುದೇ ಸಂದರ್ಭದಲ್ಲಿ ಯಾವುದೇ ವರ್ಗದವರಾಗಲಿ ಯಾವುದೇ ಧರ್ಮದಿಂದಲೂ ಕೂಡ ಅದು ಪುನರಾವರ್ತನೆ ಆಗಬಾರ್ದು ಅನ್ನುವಂಥದ್ದು ನನ್ನ ಮಾತಿನ ಅರ್ಥವಾಗಿದೆ ಅನ್ನುವಂಥದ್ದು.
ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ ಭಾರತ ದೇಶ. ಈ ಭಾರತ ದೇಶದಲ್ಲಿ ಅನಾದಿ ಕಾಲದಿಂದನೂ ಕೂಡ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇದೆ. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಯಾವೆಲ್ಲ ಸಮುದಾಯಗಳು ಜಾತಿಯ ಕಾರಣಕ್ಕಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದವೋ ಆ ಎಲ್ಲ ಸಮುದಾಯಗಳು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಸಮುದಾಯದ ಸಾಂಸ್ಕೃತಿಕ ನಾಯಕರ ಹೆಸರಿನಲ್ಲಿ ಮಠಪೀಠಗಳನ್ನ ಮಾಡಿಕೊಂಡು ತನ್ಮೂಲಕವಾಗಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳ ಜೊತೆ ಒಂದು ಸಾಮರಸ್ಯದ ಬಾಂಧವ್ಯನ ಇಟ್ಕೊಂಡು ಬಹುತೇಕ ನಮ್ಮೆಲ್ಲ ಪೀಠಗಳ ಒಂದು ಆಶಯ ಏನಪ್ಪ ಅಂದ್ರೆ ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟುವಂಥದ್ದು. ಆ ಹಿನ್ನೆಲೆಯೊಳಗೆ ಬಹುತೇಕ ಇಡೀ ರಾಜ್ಯಾದ್ಯಂತ ನಾವೆಲ್ಲ ಸ್ವಾಮೀಜಿಯವರು ಪ್ರವಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಕಾರ್ಯಕ್ರಮಗಳಲ್ಲಿ ಬಹುತೇಕವಾಗಿ ಎಲ್ಲ ವರ್ಗದ ಎಲ್ಲ ಸಮುದಾಯದ ನಾಯಕರ ಜೊತೆಗೆ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ಹಿನ್ನೆಲೆಯೊಳಗೆ ಬಹುತೇಕ ಪರಮಪೂಜ್ಯ ಜಗದ್ಗುರು ರಂಭಾಪುರಿ ಶ್ರೀಗಳು ಇವತ್ತೇನು ಜಾತಿ ಪೀಠಗಳು ಕ ಸಮಾಜವನ್ನು ಕಲುಷಿತಗೊಳಿಸ್ತಾ ಇರುವಂತೇನು ಹೇಳಿಕೆ ನೀಡಿದ್ದಾರೆ. ಬಹುತೇಕ ನಮ್ಮ ಒಕ್ಕೂಟದಿಂದ ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ನಾವೆಲ್ಲ ಪೂಜ್ಯರು ಇದನ್ನು ಖಂಡಿಸ್ತೇವೆ.
ಕಳೆದ ಎರಡು ದಿನಗಳ ಹಿಂದೆ ಪೂಜ್ಯ ಶ್ರೀ ರಂಭಾಪುರಿ ಶ್ರೀಗಳು ಭದ್ರಾವತಿಯಲ್ಲಿ ಸಮಾಜದ ಅವರ ಸಮಾಜದ ಕಾರ್ಯಕ್ರಮದಲ್ಲಿ ಜಾತಿ ಮಠಗಳಿಂದ ಸಮಾಜ ಕಲುಷಿತ ಅನ್ನುವಂತಹ ಹೇಳಿಕೆಯನ್ನು ಕೊಂಡ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಹಿಂದುಳಿದ ದಲಿತ ಮಠಾಧೀಶರ ಒಕ್ಕೂಟದಿಂದ ಆ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಪೂಜ್ಯ ಶ್ರೀಗಳು ಹಿರಿಯರು, ವಯೋವೃದ್ಧರು, ಅವರು ಯಾಕೆ ಈ ಮಾತುಗಳನ್ನು ಆಡಿದರು ಅನ್ನುವಂಥದ್ದು ನಮಗೆ ಅರ್ಥ ಆಗ್ತಿಲ್ಲ. ಬಹುಶಃ ರಂಭಾಪುರಿ ಶ್ರೀಗಳು ಗಾಜಿನ ಮನೆಯಲ್ಲಿ ಕೂತು ಇನ್ನೊಂದು ಮನೆಗೆ ಕಲ್ಲೊಡೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ಮಾಧ್ಯಮದ ಮೂಲಕ ನಾನು ಭಾಳ ಕಠೋರವಾಗಿ ಖಂಡಿಸಲಿಕ್ಕೆ ಇಷ್ಟಪಡ್ತೇನೆ ಅನ್ನುವಂಥದ್ದು. ಅವರು ಸಾಕಷ್ಟು ಹಿರಿಯರಾಗಿದ್ದು ಯೋಚನೆ ಮಾಡಿ ಮಾತನಾಡಬೇಕಾಗಿತ್ತು. ಜಾತಿ ಮಠಗಳಿಂದ ಸಮಾಜದಲ್ಲಿ ಕಲುಷಿತ ಅನ್ನುವಂತಹ ಪದ
ಶಬ್ದ ಮಾಡಬೇಡ ದಯವಿಟ್ಟು.
ಅವರು ಯಾವ ಸಮುದಾಯದ ಸ್ವಾಮಿಗಳು ಅನ್ನುವಂಥದ್ದು ಕೂಡ ಆಲೋಚನೆ ಮಾಡಬೇಕಾಗಿದೆ. ಈ ಸಂಕುಚಿತ ಮನೋಭಾವನೆಯಿಂದ ಹೊರಗಡೆ ಶ್ರೀಗಳು ಬಂದು ವಿಶಾಲವಾದಂಥ ಮನಸ್ಥಿತಿಯಲ್ಲಿ ಸಮಾಜವನ್ನು ನೋಡುವಂಥ ಹವ್ಯಾಸವನ್ನು ಶ್ರೀಗಳು ಬೆಳೆಸ್ಕೋಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಕಳೆದ ವಾರಗಳಿಂದನೂ ಕೂಡ ಈ ಭಾಗದಲ್ಲಿ ಒಂದು ಶೃಂಗಸಭೆಯನ್ನು ಆಯೋಜನೆಯನ್ನು ಮಾಡ್ತಾರೆ. ಆ ಶೃಂಗಸಭೆಯಲ್ಲಿ ಸೇರಿದಂಥವ್ರು ಯಾರು? ಅವರವರ ಜಾತಿಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅವರೇ ಸ್ವಂತಹ ಜಾತಿ ಸ್ವಾಮಿಗಳಾಗಿ ಇನ್ನೊಂದು ಸಮುದಾಯದ ಸ್ವಾಮಿಗಳಿಗೆ ಕಲುಷಿತ ಮಾಡುವಂತಹ ಅಪವಾದ ಕುರ್ಸೋವಂಥದ್ದಿದೆಯಲ್ಲ, ಅದು ಭಾಳ ಖಂಡನೀಯ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೇನೆ ಅನ್ನುವಂಥ ಮಾತು. ಇದೇ ರೀತಿಯಾಗಿ ಪೂಜ್ಯ ರಂಭಾಪುರಿ ಶ್ರೀಗಳು ತಮ್ಮ ಮಾತಿನ ವರಸೆ ಏನಾದರೂ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಒಕ್ಕೂಟದಿಂದ ಎಲ್ಲ ಸಮುದಾಯದ ಸ್ವಾಮಿಗಳು ಉಗ್ರವಾದ ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ಮೂಲಕ ನಾನು ಎಚ್ಚರಿಕೆಯನ್ನು ಹೊರಡಿಸ್ತಾರೆ.